ಅನಾರೋಗ್ಯ ಆಗಿ ಅದಕ್ಕೆ ತುಂಬಾ ಖರ್ಚಾಗ್ತಾ ಇದೆ, ಸಹಾಯ ಬೇಕು. ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಕುಟುಂಬಸ್ಥರು ಯಾರು ಇಲ್ಲ, ಅವರ ತಾಯಿ ಮಾತ್ರ ಅವ್ರ ಜೊತೆಗೆ ಇದ್ದಾರೆ.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಪಾರು ಸೀರಿಯಲ್ ನಟ ಅನಾರೋಗ್ಯದಿಂದ ಬೆಡ್ ಮೇಲೆ ಮಲಗಿರುವ ಫೋಟೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಪಾರು ಸೀರಿಯಲ್ನಲ್ಲಿ ದಾಮಿನಿಯ ಗಂಡನಾಗಿ ನಟಿಸಿರುವ ನಟ sridhar ಅವರು ಅನಾರೋಗ್ಯದಿಂದ ಬೆಡ್ ಮೇಲೆ ಮಲಗಿರುವ ಫೋಟೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸ್ಫುರದ್ರೂಪಿಯಾಗಿರುವ sridhar ಅವರು ಈ ಫೋಟೋದಲ್ಲಿ ಸಿಕ್ಕಾಪಟ್ಟೆ ಸಣ್ಣಗಾಗಿ ವಿಕಾರವಾಗಿ ಕಾಣಿಸುತ್ತಿದ್ದಾರೆ. ಇದನ್ನ ನೋಡಿದ್ರೆ ಪಾರು ಸೀರಿಯಲ್ನಲ್ಲಿ ನಟಿಸಿದ ದಾಮಿನಿಯ ಗಂಡ ಇವರೇನಾ ಎಂದು ಒಮ್ಮೆಲೆ ಎಂಥವರಿಗೂ ಮೈ ಜುಮ್ಮೆನಿಸುತ್ತದೆ. ಆರ್ಥಿಕವಾಗಿ ಸಹಾಯ ಕೇಳುತ್ತಿರುವ ನಟ sridhar ಅವರ ಆಸ್ಪತ್ರೆಯ ಒಂದು ದಿನದ ಬಿಲ್ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿವರೆಗೂ ಆಗುತ್ತಿದೆ. ಕಾಯಿಲೆ ಎನ್ನುವುದು ಯಾರನ್ನ ಕೂಡ ನೀನು ಬಡವ, ನೀನು ಶ್ರೀಮಂತ ಎಂದು ಕೇಳಿ ಬರುವುದಿಲ್ಲ. ಶ್ರೀಮಂತರಿಗಾದರೂ ಹಣವನ್ನ ಕೊಟ್ಟರೆ ಗುಣವಾಗುವ ಹಾಗೆ ಇದ್ದರೆ ಅವರು ಎಷ್ಟು ಬೇಕಾದರೂ ಹಣ ನೀಡಿ ಸರಿ ಮಾಡಿಕೊಳ್ಳುತ್ತಾರೆ. ಆದರೆ ಬಡವನಿಗೆ ಹಣ ನೀಡಿದರೆ ಸರಿಯಾಗುತ್ತದೆ ಎಂಬ ಅವಕಾಶ ಸಿಕ್ಕಿದರೆ ಆಕಾಶವೇ ತಲೆ ಮೇಲೆ ಬಿದ್ದ ಹಾಗೆ ಆಗುತ್ತೆ. ಇಲ್ಲಿ ಕೂಡ ಹಾಗೆ. ಪಾರು ಧಾರಾವಾಹಿಯ ಖ್ಯಾತಿಯ ನಟ sridhar ಅವರು ಆರ್ಥಿಕ ಹಾಗೂ ದೈಹಿಕವಾಗಿ ಶಕ್ತಿಯನ್ನ ಕಳೆದುಕೊಳ್ಳುವುದರ ಜೊತೆಗೆ ತಮ್ಮ ಸೌಂದರ್ಯವನ್ನ ಕೂಡ ಕಳೆದುಕೊಂಡಿದ್ದಾರೆ. ಇದು ಪಾರು ಸೀರಿಯಲ್ನಲ್ಲಿ ನಟಿಸುತ್ತಿರುವ ನಟ sridhar ಇವರೇನಾ ಅಥವಾ ಇದು ಸುಳ್ಳು ಸುದ್ದಿಯಾ ಎಂದು ಕೆಲವರಿಗೆ ಅನುಮಾನ ಮೂಡಿದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ನಟ sridhar ಅವರ ರೂಪ ಬದಲಾವಣೆ ಆಗಿದೆ. ಆದ್ರೆ ಇವರ ಈ ಪರಿಸ್ಥಿತಿಯನ್ನ ನೋಡಿದ ಮೇಲೆ ಒಮ್ಮೆಲೆ ಅಯ್ಯೋ ಅನಿಸುವುದಂತೂ guarantee. Cinema shooting, serial shooting ಎಂದು ಬ್ಯುಸಿಯಾಗಿದ್ದ sridhar ಅವರಿಗೆ ಅಂಥದ್ದೇನಾಯ್ತು ಅಂತ ನೋಡೋದಾದ್ರೆ, ಕಳೆದ ಕೆಲವು ದಿನಗಳಿಂದ ನಟ sridhar ಅನಾರೋಗ್ಯದಿಂದ ಬಳಲುತ್ತಿರುವ ಫೋಟೋಗಳು ವೈರಲ್ ಆಗ್ತಾ ಇದೆ. ನಟ sridhar ಅವರು ಒಂದು ರೀತಿಯ ಇನ್ಫೆಕ್ಷನ್ನಿಂದ ಬಳಲುತ್ತಿದ್ದಾರೆ. ಇದರಿಂದ ಅವರು ಆಸ್ಪತ್ರೆಯ ಹಾಸಿಗೆ ಹಿಡಿದಿದ್ದಾರೆ. ಆದರೆ ಗುಣಪಡಿಸಿಕೊಳ್ಳಲು sridhar ಅವರ ಬಳಿ ಅಷ್ಟೊಂದು ಹಣವಿಲ್ಲ. ಹಾಗಾಗಿ ಅವರು ಆರ್ಥಿಕ ಸಹಾಯಕ್ಕಾಗಿ ಎಲ್ಲರನ್ನ ಮನವಿ ಮಾಡುತ್ತಿದ್ದಾರೆ. ಹೆಬ್ಬಾಳದಲ್ಲಿರುವ ಆಸ್ಪತ್ರೆಯೊಂದರಲ್ಲಿ ಅವರು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದು, ಒಂದು ದಿನಕ್ಕೆ ಆಸ್ಪತ್ರೆಯ ಹಾಗೂ ಮಾತ್ರೆಯ ಖರ್ಚು ಹತ್ತರಿಂದ ಹದಿನೈದು ಸಾವಿರದವರೆಗೂ ಆಗುತ್ತಿದೆ. ಈಗಾಗಲೇ ತಾನು ನಟನೆಯಲ್ಲಿ ಸಂಭಾವನೆ ಪಡೆದು ಉಳಿತಾಯ ಮಾಡಿ ಕೂಡಿಟ್ಟಿದ್ದ ಹಣವೆಲ್ಲ ಖಾಲಿಯಾಗಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ಪರಿಚಯಸ್ಥರು ನೀಡಿದ ಹಣ ಕೂಡ ಮುಗಿದು ಹೋಗಿದೆ. ಇದೀಗ ಅಸಹಾಯಕತೆಯಲ್ಲಿರುವ ನಟ sridhar ಅವರು ಸ್ವತಃ ತಾವೇ ನಿಮ್ಮ ಕೈಲಾದಷ್ಟು ಹಣ ಸಹಾಯ ಮಾಡಿ ಎಂದು ತಮ್ಮ ಬ್ಯಾಂಕ್ ಖಾತೆಯ ವಿವರವನ್ನ ನೀಡಿದ್ದಾರೆ. ಇನ್ನೊಂದು ಬೇಸರದ ಸಂಗತಿ ಎಂದರೆ, sridhar ಅವರನ್ನ ನೋಡಿಕೊಳ್ಳಲು ಯಾರೂ ಇಲ್ಲದ ಕಾರಣ ಅವರ ವಯಸ್ಸಾದ ತಾಯಿಯೇ ಅವರನ್ನ ನೋಡಿಕೊಳ್ಳುತ್ತಿದ್ದಾರೆ. ಈ ವಿಚಾರ ತಿಳಿದು ಬರುತ್ತಿದ್ದಂತೆ ಕಿರುತೆರೆಯ ಅನೇಕ ಕಲಾವಿದರು ಅವರ ನೆರವಿಗೆ ನಿಂತಿದ್ದಾರೆ ಹಾಗೂ ಅವರು ಕೂಡ ಅವರಿಗೆ ಆದಷ್ಟು ಧನಸಹಾಯವನ್ನ ಮಾಡಿದ್ದಾರೆ.
ಅಷ್ಟೇ ಅಲ್ಲದೆ ನಟ sridhar ಅವರಿಗೆ ಪರಿಚಯವಿರುವಂತಹ ಕಿರುತೆರೆಯ ಅನೇಕ ಕಲಾವಿದರು sridhar ಅವರನ್ನ ಆಸ್ಪತ್ರೆಗೆ ಹೋಗಿ ವಿಚಾರಿಸಿ ಸಾಂತ್ವನವನ್ನ ಹೇಳಿದ್ದಾರೆ. sridhar ಅಭಿಮಾನಿಗಳು ಕೂಡ ಸಾಕಷ್ಟು ಜನರು ಕಮೆಂಟ್ ಮಾಡಿ ತಾವು ಸಹಾಯ ಮಾಡುವುದಾಗಿ ಹೇಳುತ್ತಿದ್ದಾರೆ. ಅಂತಹ ಸ್ಫುರದ್ರೂಪಿಯಾಗಿದ್ದ sridhar ಅವರನ್ನ ಈ ರೀತಿ ನೋಡಲು ಆಗುತ್ತಿಲ್ಲ ಎಂದು ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಂಕಿತಾ ನಿಂಗಿ. ಆ, ಈ ವಿಡಿಯೋ ಮಾಡ್ತಾ ಇರುವಂತ ಉದ್ದೇಶ ನಮ್ಮ ಕಿರುತೆರೆ ಹಾಗೂ ಬೆಳ್ಳಿತೆರೆ ನಟರಾದ sridhar ಎನ್ ಅವರು ಪಾರು ಧಾರಾವಾಹಿ ಹಾಗೆ ಮ್ಯಾಕ್ಸ್ ಚಿತ್ರದಲ್ಲಿ ಕೂಡ ನೀವು ಅವರನ್ನ ನೋಡಿರ್ತೀರ. ಅವರು ವಿಪರೀತ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಬೆಂಗಳೂರಿನ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಈಗ ಅಡ್ಮಿಟ್ ಆಗಿದ್ದಾರೆ. ಆ, ಅನಾರೋಗ್ಯದ ಕಾರಣ ಗೊತ್ತಿಲ್ವಂತೆ. ಅವರಿಗೆ ಇದ್ದಕ್ಕಿದ್ದ ಹಾಗೆ ಒಂದು ರೀತಿಯ ಇನ್ಫೆಕ್ಷನ್ ಆಗಿರೋದ್ರಿಂದ ಅವರಿಗೆ ಬಹಳ ಅನಾರೋಗ್ಯ ಆಗಿ ಅದಕ್ಕೆ ತುಂಬಾ ಖರ್ಚಾಗ್ತಾ ಇದೆ, ಸಹಾಯ ಬೇಕು ಅಂತ ಅವ್ರು ಕೇಳ್ಕೊಳ್ತಾ ಇದ್ದಾರೆ. ಸದ್ಯದಲ್ಲಿ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಕುಟುಂಬಸ್ಥರು ಯಾರೂ ಇಲ್ಲ, ಅವರ ತಾಯಿ ಮಾತ್ರ ಅವ್ರ ಜೊತೆಗೆ ಇದಾರಂತೆ. ಸೊ ಅವರಿಗೆ ಮಾರಲ್ ಸಪೋರ್ಟ್ ಜೊತೆಗೆ ಹಣಕಾಸಿನ ಅಗತ್ಯನೂ ಇರೋದ್ರಿಂದ ಕಲಾವಿದರೆಲ್ಲರಲ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಿ, ಈ ಮೆಸೇಜ್ನ ಆದಷ್ಟು ಫಾರ್ವರ್ಡ್ ಮಾಡಿ, ಅವರಿಗೆ ಆದಷ್ಟು ಬೇಗ ಗುಣ ಆಗ್ಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ಈ ವಿಡಿಯೋ ಮೂಲಕ ನಾನು ಅವರ ಇತ್ತೀಚಿನ ಪಿಕ್ಚರ್ಸ್ ಹಾಗೆ ಅವರ ಕಾಂಟ್ಯಾಕ್ಟ್ ನಂಬರ್, ಬ್ಯಾಂಕ್ ಡೀಟೇಲ್ಸ್ ಎಲ್ಲವನ್ನೂ ಕೂಡ ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರಿಂದ ಅವರಿಗೆ ಸಹಾಯ ಆಗತ್ತೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. Thank you.